ಜಗನ್ಮಾತೆಯ ಸನ್ನಿಧಾನದಲ್ಲಿ ಚಂಡಿಕಾ ಆರಾಧನೆಯನ್ನು ಮಾಡುವ ಎನ್ನುವಂತಹ ಸಂಕಲ್ಪ ಇವತ್ತಿನ ದಿವಸ ಅದು ಸಾಕಾರವಾಯಿತು, ಸಿದ್ಧಿಯನ್ನು ಹೊಂದಿದೆ. ಶ್ರೇಷ್ಠವಾದಂತಹ ಈ ಕಾಲದಲ್ಲಿ ಪೃಥ್ವಿಜರ ಮೂಲಕವಾಗಿ ನಿಮ್ಮ ಯಜಮಾನತ್ವದಲ್ಲಿ ಶ್ರೇಷ್ಠವಾದಂತಹ ರೀತಿಯಲ್ಲಿ ಚಂಡಿ ಹವನ ಎನ್ನುವಂತಹದ್ದು ಸಂಪೂರ್ಣವಾಗಿ ನೆರವೇರಲ್ಪಟ್ಟಿದೆ. ವಿಶೇಷವಾಗಿ ಕಲಿಯುಗದಲ್ಲಿ ಗಣಪತಿಯನ್ನು ಆರಾಧನೆ ಮಾಡಿದರೆ, ಜಗನ್ಮಾತೆಯನ್ನು ಆರಾಧನೆ ಮಾಡಿದರೆ ವಿಶೇಷವಾದಂತಹ ಕ್ಷಿಪ್ರವಾದಂತಹ ಫಲ ಎನ್ನುವುದನ್ನು ನಮ್ಮ ಪ್ರಾಜ್ಞರಾದಂತಹ ಋಷಿಮುನಿಗಳು ಹೇಳಿದ್ದರು. ವಿಭಾಗದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಹೀಗೆ ಮೂರು ಸ್ವರೂಪದಲ್ಲಿ ಸಾತ್ವಿಕವಾಗಿ, ರಾಜಸಿಕವಾಗಿ, ತಾಮಸಿಕವಾಗಿ ಮೂರು ವಿಭಾಗದಲ್ಲಿ ಜಗನ್ಮಾತೆಯ ಗುಣವನ್ನು ಕಂಡು ಆ ಒಂದು ಶ್ರೇಷ್ಠವಾದಂತಹ ಆರಾಧನೆಯನ್ನು ನೀವೆಲ್ಲರೂ ಕೂಡ ಅತ್ಯಂತ ಭಕ್ತಿಯನ್ನು ಮಾಡಿದ್ದೀರಿ. ಮಾರ್ಕಂಡೇಯ ಪುರಾಣದ 700 ಶ್ಲೋಕದಿಂದ ಪಾಯಸದಿಂದ ವಿಘ್ನೇಶ್ವರನಲ್ಲಿ ಜಗನ್ಮಾತೆಯನ್ನು ಆವಾಹಿಸಿ ಜಗನ್ಮಾತೆಗೆ ಆ ಪಾಯಸವನ್ನು ಶ್ಲೋಕ ರೂಪದಿಂದ ಸಮರ್ಪಣೆ ಮಾಡಿದಂಥ, ಶ್ರೀಯಿಂದ ತುಪ್ಪದಿಂದ ಹೋಮವನ್ನು ಮಾಡಿದಂಥದ್ದು, ಒಟ್ಟಾಗಿ ಮಾಡಿದಂತಹ ಶ್ರೇಷ್ಠವಾದಂತಹ ಚಂಡಿಕಾ ಹೋಮದಿಂದ ಜಗನ್ಮಾತೆ ಸಂಪೂರ್ಣವಾಗಿ ಸಂತೃಪ್ತಳಾಗಿದ್ದಾಳೆ. ಋಷಿಗಳು ಮಾಡಿಕೊಟ್ಟಂತಹ ವ್ಯವಸ್ಥೆಯಲ್ಲಿ ನಾವು ಹೋಮವನ್ನು ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕರ್ಮದಲ್ಲಿ ಪಾಲ್ಗೊಂಡಿದ್ದೀರಿ.
ನಮಸ್ತೆ, ನನ್ನ ಜೀವನ ಪಯಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಹಿಂದೊಮ್ಮೆ ಭಟ್ಕಳ ಹತ್ತಿರದ ದೇವಿ ಮನೆಯ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೆ, ಒಂದು ಪುಟ್ಟ ವಿಡಿಯೋವನ್ನು ಮಾಡಿದ್ದೆ. ಇವತ್ತು ಮತ್ತೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ಚಂಡಿಕಾ ಹೋಮವನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ ಇತ್ತು. ನಾನು ತುಂಬ ಚಿಕ್ಕೋಳಿರುವಾಗ ನನ್ನ ದೊಡ್ಡಮ್ಮನ ಮನೆ ಕೊಲ್ಲೂರಲ್ಲಿದ್ದೆ. ಅಲ್ಲಿ ಮೂಕಾಂಬಿಕೆಯ ಸನ್ನಿಧಾನದಲ್ಲಿ ನಡೆಯುವ ಚಂಡಿಕಾ ಹೋಮವನ್ನು ಸದಾಕಾಲ ನೋಡ್ತಾ ಇದ್ದೆ. ಹಾಗೆಯೇ ಮುತ್ತೈದೆ ಬಾಗಿನಕ್ಕೆ ನಾನು ಒಬ್ಬಳು ದಿನವೂ ಅತಿಥಿಯಾಗಿರ್ತಾ ಇದ್ದೆ. ನಂತರದ ದಿನಗಳಲ್ಲಿ ಬಹಳ ವರ್ಷಗಳ ಹಿಂದೆ ಕೊಲ್ಲೂರಿನ ಮೂಕಾಂಬಿಕಾ ಸನ್ನಿಧಾನದಲ್ಲಿ ನಾನು ಒಂದು ಚಂಡಿಕಾ ಹೋಮ ಮಾಡಿಸ್ಕೊಂಡು ಬಂದಿದ್ದೆ. ದೇವಿಗೆ ಅತ್ಯಂತ ಪ್ರಿಯವಾದಂತಹ ಚಂಡಿಕಾ ಹೋಮ ಮಾಡುವುದರಿಂದ ಎಷ್ಟೊಂದು ಉತ್ತಮ ಪರಿಣಾಮಗಳು ನಮಗೆ ಸಿಗುತ್ತೆ ಅಂತ ಗೊತ್ತಾಗಿದ್ದು ಮಾತ್ರ ಈಗ ಈ ದೇವಿ ಮನೆಯಲ್ಲಿ ಚಂಡಿಕಾ ಹೋಮವನ್ನು ಮಾಡಿಸಿದಾಗ ಪುರೋಹಿತರು ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು. ಬನ್ನಿ, ದೇವಿ ಮನೆಯಲ್ಲಿ ಸ್ವಯಂಭುವಾಗಿ ನೆಲೆಸಿರುವ ತಾಯಿ ದುರ್ಗಾ ಪರಮೇಶ್ವರಿಯನ್ನು ದರ್ಶನ ಮಾಡಿಕೊಂಡು ಚಂಡಿಕಾ ಹೋಮವನ್ನು ನೋಡ್ಕೊಂಡು ಬರೋಣ. ನಾವು ಭಾನುವಾರ ದಿನ ಪೂಜೆ ಇಟ್ಕೊಂಡಿದ್ವಿ. ಹಾಗಾಗಿ ಒಂದು ದಿನ ಮುಂಚಿತವಾಗಿಯೇ ಶನಿವಾರನೇ ಹೋಗ್ಬಿಟ್ಟು ದೇವಿ ಮನೆಯಲ್ಲಿ ತಂಗಿದ್ವಿ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಊರಿನಿಂದ ಸುಮಾರು 8 ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ ದೇವಿ ಮನೆ ಕಿತ್ರೆ. ಇಲ್ಲಿ ಮಾಡ್ತಕ್ಕಂಥ ಚಂಡಿಕಾ ಹೋಮ ದೇವಿಗೆ ಅತ್ಯಂತ ಪ್ರಿಯ. ಹಾಗೆಯೇ ನಮ್ಮೆಲ್ಲರ ಒಳಿತಿಗೂ ಕೂಡ ಈ ಒಂದು ಯಾಗ ತುಂಬ ಒಳ್ಳೆಯದು. ಋಷಿ ಮುನಿಗಳು ತಿಳಿಸಿಕೊಟ್ಟಂತೆ, ಮಾರ್ಕಾಂಡೇಯ ಪುರಾಣದಲ್ಲಿ ಹೇಳಿರುವಂತೆ ಅತ್ಯಂತ ನಿಷ್ಠೆಯಿಂದ ಪೂಜೆಯನ್ನು ಇಲ್ಲಿಯ ಪುರೋಹಿತರು ಮಾಡಿಕೊಟ್ರು. ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಮಳೆಗಾಲದಲ್ಲಿ ಈ ಒಂದು ಭಟ್ಕಳದ ಈ ಕಾಡಿನಲ್ಲಿ ಓಡಾಡೋದೇ ಒಂದು ಸಂಭ್ರಮ. ಹೀಗೆ ನಾವು ಈ ದೇವಿ ಮನೆಗೆ ತಲುಪಿದಾಗ ಶನಿವಾರದ ಒಂದು ಸಾಯಂಕಾಲ. ಮಳೆಗಾಲದ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಅಂತೂ ದೇವಿ ಮನೆಗೆ ಬಂದೇ ಬಿಟ್ವಿ. ನೋಡಿ, ಇದೇ ಮಂದಿರದ ಆವರಣ. ಇಲ್ಲಿ ಉಳಿಲಿಕ್ಕೆ ಯಾತ್ರಿ ನಿವಾಸ ಕೂಡ ಇದೆ. ಶ್ರೀರಾಮಚಂದ್ರಾಪುರ ಮಠದವರು ಈ ಒಂದು ಜಾಗದಲ್ಲಿ ತುಂಬ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಬನ್ನಿ ಯಾತ್ರಿ ನಿವಾಸದ ಒಳಗಡೆ ಹೋಗೋಣ. ಇಲ್ಲಿಯೇ ನಾವು ತಂಗಿದ್ದಿದ್ದು. ಸುಮಾರು ಒಂದು 50 ಜನರ ತನಕನೂ ಕೂಡ ಇಲ್ಲಿ ಉಳಿಯುವಂಥ ವ್ಯವಸ್ಥೆ ಇದೆ. ಇಲ್ಲಿ ಮದುವೆ, ಮುಂಜಿ, ಚೌಳ, ಚಂಡಿಕಾ ಹೋಮ ಹೀಗೆ ಅನೇಕ ಕಾರ್ಯಕ್ರಮಗಳು ನಡೀತಾ ಇರುತ್ತಂತೆ. ಊಟದ ವ್ಯವಸ್ಥೆ, ಅಡುಗೆ ಮನೆ ಎಲ್ಲದೂ ಇದೆ. ಒಂದು ಇನ್ಫಾರ್ಮೇಷನ್ನು, ಒಂದು ಮಾಹಿತಿಗಾಗಿ ನಾನು ಇಲ್ಲಿಯ ಒಂದು ಚಿತ್ರೀಕರಣವನ್ನು ಮಾಡಿ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ನೋಡಿ, ಕಿಚನ್ ಇದು, ಅಡುಗೆ ಮನೆ. ಇಲ್ಲೂ ಕೂಡ ಬಂದ ಭಕ್ತಾದಿಗಳಿಗೆ ದಿನವೂ ಊಟ ಇರುತ್ತಂತೆ. ಆದರೆ ಇಂಥ ಕಾರ್ಯಕ್ರಮಗಳಲ್ಲಿ ಎಷ್ಟು ಜನ ಬಂದ್ರೂ ಊಟ ಮಾಡ್ಬೋದು, ಅಷ್ಟು ದೊಡ್ಡ ಊಟದ ಹಾಲ್ ಇದೆ. ಉತ್ತಮ ವ್ಯವಸ್ಥೆಯೊಂದಿಗೆ ಉತ್ತಮ ಪುರೋಹಿತ ವರ್ಗದವರು ತುಂಬ ತೃಪ್ತಿ ಆಗೋ ಥರ ಪೂಜೆಯನ್ನು ಮಾಡಿಕೊಡ್ತಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾವ ಗೌಜಿ ಗದ್ದಲ ಇಲ್ಲದೇನೆ ಕಾನದ ನಡುವೆ ಇರ್ತಕ್ಕಂಥ ಈ ಮಂದಿರದಲ್ಲೇ ಏನೋ ಒಂದು ಪಾಸಿಟಿವ್ ಎನರ್ಜಿ. ಅದರಲ್ಲೂ ಇಲ್ಲಿಯ ದೇವಿ ಸ್ವಯಂಭೂ. ಈ ಮಂದಿರ ತುಂಬ ಪುರಾತನವಾದದ್ದು. ಮೊದಲು ಗಣಪತಿಯ ದರ್ಶನವನ್ನು ಮಾಡೋಣ. ಈ ಕಟ್ಟಡಗಳೆಲ್ಲ ಈಗ ಜೀರ್ಣೋದ್ಧಾರ ಆಗಿದೆ. ಇಲ್ಲಿ ಋಷಿ ಮುನಿಗಳು ತಪಸ್ಸನ್ನು ಮಾಡ್ತಾ ಇದ್ರು ಅನ್ನೋದಕ್ಕೆ ಪೂರಕವಾಗಿ ಗುಹೆಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಬನ್ನಿ ಮಂದಿರದ ಒಂದು ಸುತ್ತು ಹೋಗಿ ಬರೋಣ. ಗೋಡೆಯಲ್ಲಿ ದೇವಿಯ ಹಲವಾರು ಚಿತ್ರಗಳನ್ನು ನಾವಿಲ್ಲಿ ಕಾಣಬಹುದು. ನಾವು ಹೋದಾಗ ಇಲ್ಲಿ ನೋಡಿ, ಅಯೋಧ್ಯೆಯೇ ಇಲ್ಲಿ ಬಂದು ನಿಂತಿದೆಯೇನೋ ಅನ್ನೋ ಥರ ರೆಪ್ಲಿಕಾ, ಅದರ ಒಂದು ಪ್ರತಿಕೃತಿಯನ್ನು ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಇವರು ಪುರೋಹಿತರು ಸ್ವಯಂ ಮಾಡಿದಾರಂತೆ. ಇದು 63ನೇ ಪ್ರದರ್ಶನ. ಬೆಂಗಳೂರಿನಲ್ಲಿ ಹಲವಾರು ಕಡೆ ನಾನು ಪ್ರದರ್ಶನಕ್ಕೆ ಮಾಡಿದ್ದೆ. ಅಯೋಧ್ಯೆಗೆ ಹೋಗಲಾಗದವ್ರಿಗೆ ಈ ಥರ ಅಯೋಧ್ಯೆ ಇದೆ ಎಂದು ತೋರಿಸುವುದು ನನ್ನ ಉದ್ದೇಶ ಅಂತೆಲ್ಲ ಹೇಳಿದರು. ತುಂಬ ಪರಿಶ್ರಮದಿಂದ ಅಯೋಧ್ಯೆನೇ ಧರೆಗಿಳಿದು ಬಂದ ಥರ ಮಾಡಿದ್ದಾರೆ. ಅವರಿಗೆ ಎಷ್ಟು ನಮಿಸಿದ್ರು ಸಾಲದು ಅಲ್ವಾ? ಬನ್ನಿ ಮಂದಿರದ ಎಂಟ್ರೆನ್ಸಿಂದ ಒಳಗಡೆ ಹೋಗೋಣ, ದೇವಿಯ ದರ್ಶನವನ್ನು ಮಾಡಿ. ಇಲ್ಲಿ ಮುಂಚೆ ದುರ್ಗಾ ಪರಮೇಶ್ವರಿಯನ್ನು ಮಾತ್ರ ಪೂಜಿಸಲಾಗ್ತಾ ಇತ್ತಂತೆ. ನೋಡಿ, ಈ ದೇವಿಯ ಕೆಳಗಡೆ ಪೀಠದಲ್ಲಿ ಹುತ್ತದಲ್ಲಿ ಒಡಮೂಡಿದ್ದಾಳೆ ತಾಯಿ ದುರ್ಗಾ ಪರಮೇಶ್ವರಿ. ಪೀಠದಲ್ಲಿ ಎರಡು ಲಿಂಗ ರೂಪಗಳನ್ನು ನಾವಿಲ್ಲಿ ಕಾಣಬಹುದು. ಶ್ರೀ ಶ್ರೀಧರ ಸ್ವಾಮಿಗಳು ಈ ಒಂದು ಜಾಗಕ್ಕೆ ಬಂದಿದ್ರಂತೆ. ಇಲ್ಲಿ ಸ್ವಲ್ಪ ದಿನ ತಪೋನಿರತರಾಗಿದ್ದರಂತೆ. ಅವರು ಹೇಳಿದ್ರಂತೆ ಇಲ್ಲಿ ಶಿವೆಯೊಂದಿಗೆ ಶಿವನೂ ಇದ್ದಾನೆ ಅಂತ. ಹಾಗಾಗಿ ಇಲ್ಲಿ ಶಿವನ ಪೂಜೆಯನ್ನು ಕೂಡ ಮಾಡ್ತಾರೆ ತಾಯಿಯೊಂದಿಗೆ. ಈ ಕಲ್ಯಾಣಿಯಲ್ಲಿ ಸದಾಕಾಲ ನೀರಿರುತ್ತೆ. ಇಲ್ಲಿ ಒಂದು ವಾಟರ್ ಫಾಲ್ಸ್ ಕೂಡ ಇದೆ. ಆದರೆ ಈಗ ಮಳೆಗಾಲ, ಹಾಗಾಗಿ ಅದು ಮೇಲೆ ಹತ್ತಿ ಹೋಗೋಕ್ಕಾಗಲ್ಲ. ಆದರೆ ಸದಾಕಾಲ ನೀರಿರುತ್ತಂತೆ.
ನಮ್ಮಮ್ಮ ಎಲ್ಲ ಹೇಳ್ತಾ ಇದ್ರು, ಅವರೆಲ್ಲ ಚಿಕ್ಕೋರಿರುವಾಗ ಬಂದಾಗ ಇಲ್ಲಿ ತೋಟದಲ್ಲಿ ಸದಾಕಾಲ ವಾಟರ್ ಫಾಲ್ಸಲ್ಲಿ ನೀರು ಬರ್ತಾ ಇತ್ತು, ನಾವೆಲ್ಲ ಆಟ ಆಡ್ತಾ ಇದ್ವಿ ಅಂತೆಲ್ಲ ಹೇಳ್ತಾ ಇದ್ರು. ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಈ ದೇವಿಯ ಒಂದು ತಾಣ. ನೀವು ಸಾಧ್ಯವಾದರೆ ಒಂದ್ಸಲ ಹೋಗಿ ಬನ್ನಿ. ಭಟ್ಕಳ ನಮ್ಮ ಕರ್ನಾಟಕದಲ್ಲೇ ಇದೆ ಅಲ್ವಾ. ಇವತ್ತು ಮರುದಿನ ನಮ್ಮ ಮನೆಯ ಚಂಡಿಕಾ ಹೋಮದ ಪೂಜೆಯ ತಯಾರಿ ನಡೆದಿದೆ. ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಒಳ್ಳೆಯ ಸಂಕಲ್ಪದೊಂದಿಗೆ ನಿರ್ವಿಘ್ನವಾಗಿ ಕಾರ್ಯ ನಡೆಯುವಂತೆ ಪುರೋಹಿತರ ಒಂದು ಆಶೀರ್ವಾದದಲ್ಲಿ ಈಗ ಪೂಜಾ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಮಂದಿರದ ಆವರಣದಲ್ಲಿ ಸುಂದರವಾದ ದೊಡ್ಡದಾದ ವೀರಭದ್ರ ಮೂರ್ತಿ ಇದೆ. ಹಾಗೆಯೇ ಕ್ಷೇತ್ರಪಾಲ ಕೂಡ ಇದ್ದಾನೆ. ಎಲ್ಲರಲ್ಲಿಯೂ ಸಂಕಲ್ಪವನ್ನು ಮಾಡಿಕೊಂಡು ಈಗ ಯಾಗಶಾಲೆಗೆ ಬಂದ್ವಿ. ಮಳೆ ಅಂದರೆ ಮಳೆ, ಹಾಗಾಗಿ ನಮ್ಮ ಕುಟುಂಬದವರಿಗೆಲ್ಲ ಬರಲಿಕ್ಕೆ, ಜಾಸ್ತಿ ಜನರಿಗೆ ಬರಲಿಕ್ಕೆ ಆಗಲಿಲ್ಲ. ನಾವೇ ಕೆಲವಷ್ಟು ಜನ ಮಾತ್ರ ಇದ್ವಿ. ಆದರೆ ಶಾಸ್ತ್ರಕ್ಕೆ ಯಾವುದೇ ಒಂದು ಅಡಚಣೆ ಇಲ್ಲದಂತೆ ಪುರೋಹಿತ ವರ್ಗ ಎಲ್ಲ ಸಲಕರಣೆಗಳನ್ನು ರೆಡಿ ಮಾಡಿಬಿಟ್ಟು ಹವಿಸ್ಸನ್ನು ಕೂಡ ರೆಡಿ, ಇಷ್ಟೇ ಪ್ರಮಾಣದ ಹವಿಸ್ಸು ಅಂತೆಲ್ಲ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಮಾರ್ಕಾಂಡೇಯ ಪುರಾಣದಲ್ಲಿ ಭಗವಾನ್ ವೇದವ್ಯಾಸರು ಚಂಡಿ ಸಪ್ತಶತಿ ಅಥವಾ ದುರ್ಗಾ ಸಪ್ತಶತಿ ಎನ್ನುವ 700 ಶ್ಲೋಕಗಳನ್ನು 13 ಅಧ್ಯಾಯದಲ್ಲಿ ವಿವರಿಸಿದ್ದಾರೆ. ಅದರಂತೆಯೇ ಪುರೋಹಿತರು ಚಂಡಿ ಹೋಮವನ್ನು ನೆರವೇರಿಸ್ತಾರೆ. ಮೊದಲು ಮಹಾಕಾಳಿ ದುರ್ಗೆಯನ್ನು ಆಹ್ವಾನಿಸಿ ಆಕೆಗೆ ಹವಿಸ್ಸನ್ನು ಕೊಟ್ಟು ಪೂಜಿಸಲಾಗತ್ತೆ. ನಂತರ ಮಧ್ಯಮ ಭಾಗದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜಿಸಲಾಗತ್ತೆ. ನಂತರ ಲಾಸ್ಟಲ್ಲಿ ಮಹಾಸರಸ್ವತಿ. ಹೀಗೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನು ಚಂಡಿಕಾ ಹೋಮದಲ್ಲಿ ಪೂಜೆಯನ್ನು ಮಾಡಲಾಗತ್ತೆ. ನಿಷ್ಠೆ ಭಕ್ತಿಯಿಂದ ಮಾಡುವ ಚಂಡಿಕಾ ಹೋಮದಿಂದ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶವಾಗಿ ತಾಯಿ ನಮ್ಮೊಂದಿಗಿದ್ದು ಅಜೇಯಳಾಗುವಂತೆ ನಮ್ಮನ್ನು ಮಾಡ್ತಾಳೆ, ರಕ್ಷಣೆಯನ್ನು ನೀಡ್ತಾಳೆ. ಹಾಗೆಯೇ ವ್ಯಾಪಾರ, ಸಂತಾನ ಅಭಿವೃದ್ಧಿ, ಸಂಸಾರದಲ್ಲಿ ಸುಖ, ಶಾಂತಿ, ಯಶಸ್ಸು ಇಷ್ಟೇ ಅಲ್ಲದೆ ವಿಶ್ವ ಶಾಂತಿಯನ್ನು ಕೂಡ ತಾಯಿ ದುರ್ಗಾ ಮಾತೆ ಕೊಡ್ತಾಳೆ. ನಮ್ಮೆಲ್ಲ ಸಂಕಲ್ಪಗಳನ್ನು ಈಡೇರಿಸ್ತಾಳೆ. ಈಗ ಹೋಮದ ಅಂತಿಮ ಘಟ್ಟದಲ್ಲಿದ್ದೇವೆ. ಪುಣ್ಯಾಹುತಿ, ಮಹಾಮಂಗಳಾರತಿ ಇದೆಲ್ಲ ಆಗ್ತಾ ಇದೆ. ಹಾಗೆಯೇ ಕೂಷ್ಮಾಂಡ ಬಲಿಯನ್ನು ಕೂಡ ಈ ಸಮಯದಲ್ಲಿ ಕೊಟ್ಟರು. ನೋಡಿ, ಇದು ಕೆಂಪು ವಸ್ತ್ರದಲ್ಲಿ ಕೂಷ್ಮಾಂಡ ಬಲಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಏನೇನು ಕಾರ್ಯಕ್ರಮ ಪುರಾಣದಲ್ಲಿ ಹೇಳಿದೆಯೋ, ಋಷಿಮುನಿಗಳು ನಮಗೆ ಹೇಳ್ಕೊಟ್ಟಿದ್ದಾರೋ ಅದನ್ನೆಲ್ಲ ನಮ್ಮ ಬಾಲಚಂದ್ರ ಭಟ್ರು ಶಾಸ್ತ್ರೋಕ್ತವಾಗಿ ಚಂಡಿಕಾ ಹೋಮವನ್ನು ನೆರವೇರಿಸಿದರು. ಹಾಗೆಯೇ ಒಳ್ಳೆಯ ಆಶೀರ್ವಚನವನ್ನು ಕೂಡ ಕೊಟ್ಟರು. ದಂಪತಿ ಪೂಜೆ, ಮುತ್ತೈದರಿಗೆ ಬಾಗಿನವನ್ನೆಲ್ಲ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದು ಪುರೋಹಿತರಿಂದ ಈಗ ಆಶೀರ್ವಚನ ನಡೀತಾ ಇದೆ. ಇದರ ನಂತರ ಹಸ್ತೋದಕವನ್ನು ಹಾಕಿಬಿಟ್ಟು ಪುರೋಹಿತರೊಂದಿಗೆ ಪ್ರಸಾದ ಊಟವನ್ನು ಸ್ವೀಕರಿಸಿದೆವು.
ಹಾಗಾದರೆ ಯಜ್ಞದ ಫಲ ಅಂದರೆ ಏನು ಕೇಳಿದ್ರೆ, ಜಗನ್ಮಾತೆಯ ಅನುಗ್ರಹ.
ಜಗನ್ಮಾತೆಯ ಅನುಗ್ರಹವನ್ನು ನಮಗೆ ಪ್ರಾಪ್ತಿಯಾತು ಅಂತಾದರೆ ನಮಗೆ ಏನನ್ನು ಮಾಡು ಎನ್ನುವಂಥದ್ದು ಪ್ರೇರಣೆ ಆಗ್ತದೆ, ಏನನ್ನು ಮಾಡಬಾರದು ಎನ್ನುವಂಥದ್ದು ಪ್ರೇರಣೆ ಆಗ್ತದೆ. ಇದು ಎರಡು ನಮಗಾತು ಅಂದರೆ ಜೀವನದಲ್ಲಿ ಮತ್ತೆ ತಪ್ಪನ್ನು ನಾವು ಮಾಡ್ತಿಲ್ಲ, ಒಳಿತನ್ನು ಮಾಡ್ತಾ ಹೋಗ್ತೀವಿ. ಇದ್ದರೆ, ಗುರುವಿನ ಅನುಗ್ರಹ ಇದ್ದರೆ, ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಇದ್ದರೆ ದಿನದಿಂದ ದಿನಕ್ಕೆ ನಾವು ಮೇಲ್ಮಟ್ಟಕ್ಕೆ ಹೋಗ್ತಾ ಇರ್ತೇವೆ ಜೀವನದಲ್ಲಿ. ಹಾಗೆ ಚಂಡಿ ಹೋಮದ ಫಲ ಏನು ಅಂತ ಹೇಳಿದ್ರೆ, ಜಗನ್ಮಾತೆ ತಂದು ಏನೋ ನೀವು ಕೈಲಿ ಕೊಡ್ತಿಲ್ಲ ನೋಡಿ, ಚಂಡಿ ಹೋಮ ಮಾಡೋದಕ್ಕೆ ನಾವು ಕೊಡ್ತಾ ಇದ್ದೀರ, ಕೊಡ್ತಿಲ್ಲ. ನಮಗೆ ಬುದ್ಧಿಯನ್ನು ಪ್ರೇರೇಪಣೆ ಮಾಡ್ತೇವೆ. ಒಳ್ಳೆಯ ಬುದ್ಧಿಯನ್ನು ಪ್ರೇರೇಪಣೆ ಮಾಡಿದಾಗ, ಒಳ್ಳೆಯದನ್ನು ಮಾಡುವುದಕ್ಕೆ ಅಂತರಂಗದಲ್ಲಿ ಪ್ರೇರಣೆ ಬಂದಾಗ ಒಳ್ಳೆಯದನ್ನು ಮಾಡ್ತಾ ಹೋಗ್ತದೆ. ಒಳ್ಳೆಯದನ್ನು ಮಾಡಿದಾಗ ಪ್ರಕೃತಿಯಲ್ಲಿ ಒಳ್ಳೆಯದು ಬರ್ತಾ ಹೋಗ್ತದೆ. ಹಾಗೆ ಒಳ್ಳೆಯದನ್ನು ಪಡೆಯುವಂಥದ್ದು ಜಗನ್ಮಾತೆಯ ಅನುಗ್ರಹ, ಅದು ಚಂಡಿ ಹೋಮದ ಫಲ. ಆ ತಾಯಿಯ ಅನುಗ್ರಹದಿಂದ ಮಾನಸಿಕವಾದಂತಹ ಶಾಂತಿಯನ್ನು, ನೆಮ್ಮದಿಯನ್ನು ತಾಯಿ ಕರುಣಿಸಲಿ, ಜೊತೆಯಲ್ಲಿ ಶಾರೀರಿಕವಾದಂತಹ ಆರೋಗ್ಯವನ್ನು ಕರುಣಿಸಲಿ, ಜೊತೆಯಲ್ಲಿ ನಾವು ಮಾಡ್ತಾ ಇರುವಂಥ ಉದ್ಯೋಗದಲ್ಲಿ ಯಾವುದೇ ತೊಂದರೆಗಳು ತೊಡಕುಗಳು ಆಗದೇ ಇರುವಂಥ ರೀತಿಯಲ್ಲಿ ಸುಲಲಿತವಾದಂಥ ರೀತಿಯಲ್ಲಿ ಆ ಉದ್ಯೋಗ ಎನ್ನುವಂಥದ್ದು ಮುಂದುವರೆದುಕೊಂಡು ಹೋಗಲಿಕ್ಕೆ ಬೇಕಾದಂತಹ ಜಗನ್ಮಾತೆಯ ಶ್ರೀರಕ್ಷೆ ಮಹಾಕಾಳಿಯ ರೂಪದಲ್ಲಿ ನಿಮಗೆ ಸಿಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ರೀತಿಯಾದಂತಹ ಸ್ಥಾನ ಮಾನ ಗೌರವ ಇದೆಲ್ಲವೂ ಕೂಡ ತಾಯಿಯ ಆದಂತಹ ಜಗನ್ಮಾತೆಯ ಸರಸ್ವತಿಯ ರೂಪದಲ್ಲಿ ನಿಮಗೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ ಎಂಬುದಾಗಿ ಹೇಳ್ತಾ ಇದ್ದೆ. ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಪರಿಸರಕ್ಕೂ, ನಿಮ್ಮ ಬಂಧು ಬಾಂಧವರಿಗೂ ಸದಾಕಾಲ ಈ ಪ್ರಕೃತಿಯಿಂದ, ಬ್ರಹ್ಮಾಂಡದಿಂದ ದೇವತಾ ಅನುಗ್ರಹ ಎನ್ನುವಂಥದ್ದು ಸದಾಕಾಲ ಹರಿದು ಬರ್ತಾ ಇರಲಿ. ತನ್ಮೂಲಕವಾಗಿ ಜೀವನದಲ್ಲಿ ಸದಾಕಾಲ ಮಂಗಲಮಯವಾದಂಥ ವಾತಾವರಣವೇ ಇರಲಿ ಎಂಬುದಾಗಿ ಆಶೀರ್ವಾದ ಮಾಡ್ತಾ, ಇದರಲ್ಲಿಯೂ ಕೂಡ ಸಾಮರಸ್ಯ ಎನ್ನುವಂಥದ್ದು ಸ್ಥಿರವಾಗಿರುವಂತಾಗಲಿ, ಸರ್ವತೋಮುಖವಾಗಿ ಒಳ್ಳೆಯದಾಗಲಿ ಎಂಬುದಾಗಿ ಹೃತ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾ ಇದ್ದೀನಿ.
ಹೀಗೆ ಬೆಳಗ್ಗೆ ಒಂದು 8 ಗಂಟೆಗೆ ಶುರುವಾದ ಚಂಡಿಕಾ ಹೋಮ ಮಧ್ಯಾಹ್ನ 2, 2:30 ಅನ್ನೋಷ್ಟೊತ್ತಿಗೆ ಊಟ ಎಲ್ಲ ಪ್ರಸಾದ ಸ್ವೀಕರಿಸೋದ್ರೊಳಗೆ ಮುಕ್ತಾಯ ಆಯಿತು. ನನಗಂತೂ ತುಂಬ ತೃಪ್ತಿ ಆಯಿತು. ಆ ಜಗನ್ಮಾತೆಯ ಒಂದು ಅನುಗ್ರಹ ನಿಮಗೂ ಕೂಡ ಬರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಬನ್ನಿ, ಈಗ ಈ ದೇವಸ್ಥಾನದ ಮೇಲ್ಗಡೆ ಒಂದು ಪುಟ್ಟ ಗುಡ್ಡ ಇದೆ, ಅಲ್ಲಿ ಗುಹೆಗಳೆಲ್ಲ ಇದ್ದಾವೆ. ಒಂದು ಸುರಂಗ ಥರ ಇದೆಯಂತೆ, ಅಲ್ಲಿ ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗಲ್ಲ. ಹಿಂದೆ ಇಲ್ಲಿ ಋಷಿಮುನಿಗಳೆಲ್ಲ ತಪಸ್ಸನ್ನು ಮಾಡ್ತಾ ಇದ್ರು. ಈ ಸ್ವಯಂಭೂ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಸಿದ್ಧ ಪುರುಷರ ಒಂದು ತಪೋಭೂಮಿ ಕೂಡ ಹೌದು. ಈ ಪುಣ್ಯ ಭೂಮಿಯಲ್ಲಿ ಚಂಡಿಕಾ ಹೋಮವನ್ನು ಮಾಡಬೇಕು ಅಂತ ನನಗೆ ಪ್ರೇರಣೆ ನೀಡಿದ್ದು ನನ್ನ ಸೋದರ ಮಾವ, ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ಇಲ್ಲಿ ಬಾಲಚಂದ್ರ ಭಟ್ರು ಮತ್ತು ಲಂಬೋದರ ಭಟ್ರು ಅವರು ನನಗೆ ಮಾವ ಕೂಡ ಆಗಬೇಕು. ಯಾಗಕ್ಕೆ ಸಹಕರಿಸಿದ ಎಲ್ಲ ಪುರೋಹಿತ ವರ್ಗದವರು, ಹಾಗೆಯೇ ಒಳ್ಳೆಯ ಊಟ ಬಡಿಸಿದ ಅಡುಗೆ ಭಟ್ರು ಎಲ್ರಿಗೂ ಒಂದು ಧನ್ಯವಾದವನ್ನು ಹೇಳ್ತೇನೆ. ನೋಡಿ, ಇದೇ ಗುಹೆಗಳು. ಇಲ್ಲಿ ಹಿಂದೆ ಶ್ರೀಧರ ಸ್ವಾಮಿಗಳು ಕೂಡ ಸ್ವಲ್ಪ ಕಾಲ ತಪಸ್ಸನ್ನು ಮಾಡಿದ್ರಂತೆ. ಮೇಲಿನಿಂದ ಕಾಣುವಂತಹ ಒಂದು ದೇವಾಲಯದ ದೃಶ್ಯ. ನಿಜವಾಗ್ಲೂ ಈ ಒಂದು ತಾಣ ತುಂಬ ಅಂದರೆ ತುಂಬ ಸುಂದರವಾಗಿದೆ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ಹೀಗೆ ಇಲ್ಲಿಂದ ಮುಂದೆ ಹೋದರೆ ಸದಾಕಾಲ ನೀರು ಬರುವಂಥ ಝರಿ ಇದೆ. ಮಳೆಗಾಲ ಒಳ್ಳೆ ಕಾಡು ಬೆಳೆದ್ಬಿಟ್ಟಿದೆ, ಹಾಗಾಗಿ ಹೋಗಲಿಲ್ಲ. ಕಾಪಾಡು ಜಗಜ್ಜನನಿ.